ಎಲ್ಲರಿಗೂ ನಮಸ್ಕಾರ. ಇವತ್ತು ಮಹಾಶಿವರಾತ್ರಿ. ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೇಲಿ ಮಹಾಶಿವರಾತ್ರಿ ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಒಳಗಡೆ ಹೋಗೋಣ, ತುಂಬ ಬಿಸಿಲಿದೆ.
ಸೊ ನಮ್ಮ ದಿನ ಹೀಗೆ ಶುರು ಆಯಿತು. ಬೆಳಗ್ಗೆ ಬೆಳಗ್ಗೆನೇ ನಾವು ಹೂ ತೊಗೊಳ್ಳೋಣ ಅಂತ ಹೋಗಿದ್ವಿ ಮಾರ್ಕೆಟ್ಗೆ. ತುಂಬ ಆಪ್ಷನ್ಸ್ ಏನು ಇರಲಿಲ್ಲ, ಬಟ್ ಹೇಗೋ ಮಾಡಿ ತೊಗೊಂಡು ಬಂದ್ವಿ. ಅದಾದಮೇಲೆ ಹಣ್ಣು, ಆಬ್ವಿಯಸ್ಲಿ ಶಿವರಾತ್ರಿಗೆ ಹಣ್ಣು ತೊಗೊಲಿಲ್ಲ ಅಂದರೆ ಅದು ಶಿವರಾತ್ರಿನೇ ಅಲ್ಲ. ಸೊ ಹಣ್ಣು ಹೂವನ್ನೆಲ್ಲ ಅರೇಂಜ್ ಮಾಡಿದ್ವಿ. ಆ್ಯಕ್ಚುಲಿ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ ಈ ಇಯರಿಂದನೇ ನಾನು ತುಂಬ ಈ ಹಬ್ಬ ಹರಿದಿನ ಇದರಲ್ಲೆಲ್ಲ ಇಂಟ್ರೆಸ್ಟ್ ತೋರಿಸ್ತಿದ್ದೀನಿ. ಅದನ್ನು ಬಿಟ್ಟರೆ ಇಷ್ಟು ದಿನದಲ್ಲಿ ಯಾವತ್ತೂ ನನಗೆ ಇಷ್ಟೊಂದು ಇಂಟ್ರೆಸ್ಟ್ ಏನು ತೋರಿಸಿರ್ಲಿಲ್ಲ. I don't know why, but I am really proud of myself ಅಷ್ಟೇ ಹೇಳ್ಬೋದು. ಅದಾದಮೇಲೆ ಅಮ್ಮನ ಹತ್ರ ಹೋಗಿ ಸ್ವಲ್ಪ ಹೊತ್ತು ಗೋಳೊಯ್ಕೊಂಡು ಅದಾದಮೇಲೆ ಹಣ್ಣು ಹೆಚ್ಚೋದಕ್ಕೆ ಬಂದೆ. ಎಲ್ಲ ಟೈಪ್ ಹಣ್ಣು ಹೆಚ್ಚೋತ್ತಿಗೆ ಸಾಕಾಗೋಯಿತು. ಹಣ್ಣು ಹೆಚ್ಚಿ ಆ್ಯಕ್ಚುಲಿ ನೈವೇದ್ಯಕ್ಕೆ ಎಡೆ ಮಾಡ್ತೀವಿ ಅಂತಾರಲ್ವ, ಅದೇ ರೀತಿ ನೈವೇದ್ಯಕ್ಕೆ ಎಲ್ಲ ರೀತಿಯ ಹಣ್ಣನ್ನ ಐದೈದು ಹಣ್ಣಿನ ಪೀಸನ್ನ ಇಡಬೇಕು. ಸೊ ಆ ರೀತಿ ಇಡೋದಕ್ಕೆ ಇದನ್ನೆಲ್ಲ ಹೆಚ್ಚಿಸ್ತೀವಿ. ಹೆಚ್ಚೋದು ಮುಗಿಯೋತ್ತಿಗೆ ನಂಗೆ ಸಾಕು ಸಾಕಾಗೋಗಿತ್ತು. ಅದೇ ಆವಾಗಲೇ ಹೇಳಿದ್ನಲ್ಲ, ನೈವೇದ್ಯಕ್ಕೆ ಕಲ್ಸಕ್ಕರೆ, ಗೋಡಂಬಿ, ಆಮೇಲೆ ದ್ರಾಕ್ಷಿ ಎರಡೂ ಥರ ಹಣ್ಣಿನ ದ್ರಾಕ್ಷಿ, ಆಮೇಲೆ ಡ್ರೈ ಫ್ರೂಟ್ಸ್ನಲ್ಲಿ ಬರುತ್ತಲ್ಲ ದ್ರಾಕ್ಷಿ, ಬಾಳೆಹಣ್ಣು, ಉತ್ತತ್ತಿ ಮತ್ತು ಕರ್ಬೂಜ ಹಣ್ಣು, ಇದನ್ನೆಲ್ಲದನ್ನು ನೈವೇದ್ಯಕ್ಕಂತ ಇಡ್ತೀವಿ. ಅದಾದಮೇಲೆ ಪಂಚಾಮೃತ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಕ್ಚುಲಿ ನನಗೂ ಗೊತ್ತಿರಲಿಲ್ಲ ಪಂಚಾಮೃತ ಅಂದರೆ ಏನು ಅಂತ. ಇದರಲ್ಲಿ ಏನೇನು ಹಾಕ್ತೀವಿ ಅಂದರೆ ಹಾಲು, ಆಮೇಲೆ ಜೇನುತುಪ್ಪ, ಹಾಗೆ ತುಪ್ಪ ಹಾಕ್ತೀವಿ, ಆಮೇಲೆ ಬಾಳೆಹಣ್ಣು, ಹಾಗೆ ಸ್ವಲ್ಪ ಮೊಸರು, ಇದನ್ನೆಲ್ಲದನ್ನು ಸೇರಿಸಿ ರೆಡಿಯಾಗೋದೇ ಪಂಚಾಮೃತ ಅಂತ ಕರಿತೀವಿ. ಆಮೇಲೆ ನಾನು ಮತ್ತು ಅಮ್ಮ ಎಲ್ಲ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ತಿದ್ವಿ. ರೆಡಿ ಮಾಡಿಕೊಂಡು ಪೂಜೆ ಮಾಡೋ ಹೊತ್ತಿಗೆ ಆ್ಯಕ್ಚುಲಿ ತುಂಬ ಟೈಮ್ ಆಗಿಬಿಟ್ಟಿತ್ತು. ಹಾಗೆ ಸ್ಟಾರ್ಟ್ ಮಾಡಿ ಬೇಗ ಬೇಗ ಮುಗಿಸೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಇದೇನೆಂದರೆ ಉತ್ತರಾಣಿ ಕಡ್ಡಿ ಅಂತೆ. I really didn't knew ಅದೇನಂತ ಕರೀತಾರಂತೆ, ನಂಗೆ ಆ್ಯಕ್ಚುಲಿ ಗೊತ್ತಿರಲಿಲ್ಲ. ಅಮ್ಮ ಹೇಳಿದ್ರು that is ಉತ್ತರಾಣಿ ಕಡ್ಡಿ ಅಂತ. ಇದೆಲ್ಲ ಆದಮೇಲೆ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾರ್ಮಲಾಗಿ ಆ್ಯಕ್ಚುಲಿ ಮುಂಚೆ ಎಲ್ಲ ನಾನು ಚಿಕ್ಕವಳಿದ್ದಾಗೆಲ್ಲ ಪೂಜೆ ನಾನೇ ಮಾಡ್ತಿದ್ದೆ. ಬಟ್ ಆಬ್ವಿಯಸ್ಲಿ ಕಾಲೇಜಿಗೆಲ್ಲ ಬಂದಾದಮೇಲೆ ನನಗೂ ಟೈಮ್ ಸಿಕ್ಕಿಲ್ಲ ಆ್ಯಂಡ್ ಮನೇಲಿ ಕೂಡ ಇರೋದಿಲ್ಲ ಅಲ್ವಾ. ಸೊ ನಾನು ಜಾಸ್ತಿ ಪೂಜೆ ಮಾಡೋದಕ್ಕೆಲ್ಲ ಹೋಗಿಲ್ಲ. ಪೂಜೆ ಮಾಡೋ ಕೆಲಸ ಎಲ್ಲ ಅಮ್ಮಂಗೆ ಬಿಟ್ಬಿಟ್ಟಿದ್ದೀನಿ. ಪೂಜೆ ಎಲ್ಲ ಅವರೇ ಮಾಡ್ಕೊಂಡಿದ್ದು. ಈ ಶಿವರಾತ್ರಿಲೂ ನಾನು ಸ್ವಲ್ಪ ಮಾಡಿಕೊಂಡೆ, but major part was my mom.
ಪೂಜೆ ಮುಗಿದ್ಮೇಲೆ ಏನು ಮಾಡಬೇಕು ಗೊತ್ತಲ್ವಾ? ಚೆನ್ನಾಗಿ ಪ್ರಸಾದ ತಿನ್ನಬೇಕು.
ಶಿವನ್ ಪ್ರಸಾದ ರೆಡಿ.
ಅದಾದಮೇಲೆ ನಮ್ಮ ಮನೆ ಹೆಡ್ ಶೆಫ್ ನಮಗೆಲ್ಲ ತಿಂಡಿ ಮಾಡಿಟ್ಟಿದ್ರು. ಸೊ ತಿಂಡಿ ತಿನ್ನೋವಾಗ ನಮ್ಮಮ್ಮ ವಡ ಮಾಡಿದ್ರು, which was really tasty. ಅದಕ್ಕೆ ಎಲ್ಲರೂ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಟಿಫಿನ್ ಆದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಇಲ್ಲೇ ನಮ್ಮ ಮನೆ ಹತ್ರ ಒಂದು ಶಿವನ ಗುಡಿ ಇದೆ, ಸೊ ಅಲ್ಲಿಗೆ ಹೋಗಿದ್ವಿ. ಹಬ್ಬದ ದಿನ ಅಲ್ವಾ, ಸೊ ಅದಕ್ಕೆ ದೇವಸ್ಥಾನ ತುಂಬ ಜಿಗಿ ಜಿಗಿ ಅಂತ ಇತ್ತು. ಬಟ್ ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿ ಅನಿಸುತ್ತೆ ಯಾವಾಗಲೂ. ಅದು ಹಬ್ಬದ ದಿನ ನೀವು ದೇವಸ್ಥಾನಕ್ಕೆ ಹೋದಾಗ ಆ ಅಟ್ಮಾಸ್ಫಿಯರೇ ತುಂಬ ಚೆನ್ನಾಗಿರುತ್ತೆ.
ಅಲ್ಲಿದೆ ನೋಡು ನಮ್ಮ ಮನೆ, ಅಲ್ಲಿಗೆ ಬಂದೆವು ಸುಮ್ಮನೆ. ಅವಾಗ ಹೇಳ್ತಿದ್ರಲ್ಲ ಸಣ್ಣರಿದ್ದಾಗ, 3 ದಿನ ಶಂತಿ ಮಾಡಕ್ ಬಂದ್ವಿ, ಯಾಕೆ ಜಗಳ ಮಾಡ್ತೀರಿ, ಯಾಕೆ ಗುದ್ದಾಡ್ತೀರಿ, ಒಳ್ಳೇದ್ ಮಾಡ್ರಿ ಅಂತ ಹೇಳ್ತಿದ್ರಲ್ಲ. ಹಂಗೆ 3 ದಿನದ ನಾಟಕ ಇದು. ನಾಟಕದಾಗ ನಮ್ಮ ಪಾತ್ರ ಮುಗೀತಂದ್ರೆ ಎಲ್ಲಿ ಹೋಗ್ಬೇಕು ಮತ್ತೆ ವಾಪಸ್ಸು? ನಮ್ಮ ನಿಜವಾದ ಮನೆಗೆ ಹೋಗ್ಬೇಕು. ಮೇಲಿರೋದು ಪರಮಾತ್ಮ, ಸಣ್ಣ ಸಣ್ಣ ಚಿಕ್ಕಿದಾವಲ್ಲ, ನಾವೆಲ್ಲ ಆತ್ಮ ಜ್ಯೋತಿಗಳಲ್ಲಿದ್ವಿ, ಮೇಲೆ ಇದ್ವಿ. ಇಲ್ಲಿ ಪಾತ್ರ ಮುಗಿಯ ಮಾಡಕ್ ಬಂದ್ವಿ. ಮತ್ತೆ ನೋಡ್ರಿ, ಈಗ ಉದಾಹರಣೆಗೆ.
ಪರಮಾತ್ಮ ನೆನಪಾದ ತಕ್ಷಣ ನಿಮ್ಮ ಕೈ ಮೇಲೆ ಹೋಗುತ್ತಾ ಕೆಳಗೆ ಹೋಗುತ್ತಾ ಅಜ್ಜಿ? ಮೇಲೆ ಹೋಗುತ್ತಿಲ್ಲ. ಆಟದಾಗ ಗೆದ್ರೆ ಎಲ್ಲಿ ತೋರಿಸ್ತೀರಿ ಕೈಯನ್ನು? ಮೇಲೆ ತೋರಿಸ್ತೀರಾ ಕೆಳಗೆ ತೋರಿಸ್ತೀರಾ? Thanks god ಅಂತ ಹೇಳ್ತೀರಿ. ಏನಂತೀರಿ? ಗಾಡ್ ಎಲ್ಲಿದ್ದಾನೆ? ಮೇಲಿದ್ದಾನೆ. ಅಲ್ಲೇ ನಾವು ಇದ್ದೀವಿ. ಯಾಕಂದ್ರೆ ನಮ್ಮ ಮನಸ್ಸು ಬುದ್ಧಿ ಈ ದೇಹಕ್ಕೆ ಹೆಂಗ ಕೈ ಕಾಲು ಹಂಗದವಲ್ಲ, ಹಂಗೆ ಆತ್ಮಕ್ಕೆ ಅಂಗಗಳದಾವ ಮೂರು: ಮನಸ್ಸು, ಬುದ್ಧಿ, ಸಂಸ್ಕಾರ. ಮನಸ್ಸಿನಿಂದ ನಿರ್ಣಯ ಮಾಡ್ತೈತಿ, ಮನಸ್ಸಿನಿಂದ ಯೋಚನೆ ಮಾಡ್ತೈತಿ, ಬರ್ಲಾ ಬ್ಯಾಡ, ಹೋಗ್ಲಾ ಬ್ಯಾಡ.
ಅಲ್ಲೇ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ನಮ್ಮ ಅಜ್ಜಿ ಮನೆಗೆ ಸ್ವಲ್ಪ ವಿಸಿಟ್ ಕೊಟ್ಟು ಬಂದ್ವಿ.
ಪತಿ ಶಿವ ಹರ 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 ಮಹಾದೇವ್. ಶಿವ ಶಿವ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ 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 ಮಹಾದೇವ್. ಓಂ ನಮಃ ಶಿವಾಯ, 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 ಓಂ.
ಹಬ್ಬಬ್ಬ, ಇಷ್ಟೆಲ್ಲ ಮುಗಿಸಿ ಮನೆಗೆ ಬಂದ್ವಿ. ಅದಾದಮೇಲೆ ನಾನು ಸ್ವಲ್ಪ ರೆಡಿಯಾಗಿ ಸ್ವಲ್ಪ ಫೋಟೋಶೂಟ್ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದೆ.
ಸೊ ಅಲ್ಲೊಂದು ಮಿರರ್ ಇಟ್ಟಿದ್ದೀನಿ so that I can get ready. And here is the tripod I am using. And ಇದು ಮೇಕಪ್ ಸಾಮಾನುಗಳು. ಪೂಜೆ ಎಷ್ಟು ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ, ರೆಡಿ ಅಂತೂ ಆಗಬೇಕು ಹುಡುಗಿರಿಗೆ. And please tolerate my weird faces while doing my makeup, so please tolerate that.
Actually ಇಷ್ಟೆಲ್ಲ ಮುಗಿಸಿ ಸುಸ್ತಾಗ್ಬಿಟ್ಟಿತ್ತು ನಮಗೆ, ಬಟ್ ಫೋಟೋಸಿಗೋಸ್ಕರ ಏನು ಬೇಕಾದರೂ ಮಾಡ್ತೀವಿ.
So I'm selecting this.
Actually ತುಂಬ ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೆ ಬೇಗ ಬೇಗ ರೆಡಿ ಆಗೋಣ ಅಂತ ಹೆಂಗೋ ಒಂದು ಮೇಕಪ್ ಮಾಡಿಕೊಂಡು ರೆಡಿ ಆದೆ.
Can you see the difference? ತುಂಬ ಸ್ಲೈಟಾಗಿ ಗೊತ್ತಾಗುತ್ತೆ. ಆ್ಯಕ್ಚುಲಿ ಆಫನ್ಲಿ ನಾನು ಈ ಬ್ಲಷ್ ಎಲ್ಲ ಹಚ್ಚಲ್ಲ, ಬಟ್ ಇವತ್ತು ಟ್ರೈ ಮಾಡೋಣ ಅಂತ ಹಚ್ತಿದ್ದೀನಿ. Not bad. The major task. ಒಂದು ನಿಮಿಷ.
ಮೇಕಪ್ ಹೆಂಗೆ ಬೇಕಿದ್ರೂ ಮಾಡ್ಕೋಬೋದು, ಬಟ್ ಈ ಐಲೈನರ್ ಇದೆಯಲ್ಲ, ಎಷ್ಟು ಕಾಡಿಸುತ್ತೆ ಗೊತ್ತಾ?
And I am done with my makeup. Okay, so I am ready. First photoshoot ಮುಗಿಸ್ಕೊಂಬಿಡೋಣ.
So ಪಟ್ಪಟ ಅಂತ ಸೀರೆ ಹಾಕ್ಕೊಂಡು ರೆಡಿ ಆದೆ. ಅದಾದಮೇಲೆ ಚಿಕ್ಕ photoshoot, obviously mandatory photoshoot ಮಾಡಿಕೊಂಡು ಆರಾಮಾಗಿ ವೀಡಿಯೋಸ್ ಎಲ್ಲ ತಗೊಂಡು, ಬೆಳಗ್ಗೆ ಹೋಗಿದ್ನಲ್ಲ ಟೆಂಪಲ್ಗೆ, ಅದೇ ಟೆಂಪಲಲ್ಲಿ ರಾತ್ರಿ ಹೊತ್ತು ಈ ಥರ ಪ್ರೋಗ್ರಾಮ್ಸ್ ಮಾಡ್ತಾರೆ. ಸೊ ಅದನ್ನು ನೋಡ್ಕೊಂಡು ಹೋಗೋಣ ಅಂತ ಅಲ್ಲಿಗೆ ಹೋಗಿದ್ವಿ. ಅಲ್ಲೇ ಒಂದು ಎಕ್ಸಿಬಿಷನ್ ಥರ ಇತ್ತು, ವೇರ್ ಲಿಂಗು ಎಲ್ಲ ಇಟ್ಟಿರ್ತಾರೆ. ಸೊ ಅದನ್ನು ನೋಡಿಕೊಂಡು ಮನೆಗೆ ವಾಪಸ್ ಬಂದ್ವಿ. ಸೊ ಈ ರೀತಿ ಇತ್ತು ನಮ್ಮ ಮಹಾಶಿವರಾತ್ರಿ ದಿನ. ನಿಮ್ಮ ಶಿವರಾತ್ರಿ ಹೇಗೆಲ್ಲ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Until then, let's see in the next vlog.